ಇರುವಾತ ದೇವನೇ ಯುಗ ಯುಗದಲ್ಲಿ ಇರುವಾತ ನೀನೇ ಪ್ರತಿ ಕ್ಷಣದಲ್ಲಿ ಇರುವೆನೆಂದೇಳಿದೆ ಸದಾ ಕಾಲವೂ, ಇರುವೆನೆಂದೇಳಿದೆ ಸದಾ ಕಾಲವೂ. ಯುಗ ಸಮಾಪ್ತಿವರೆಗೆ ನನ್ನಯ ಜೊತೆಯಾಗಿ ನೆರಳಾಗಿ, ಯುಗ ಸಮಾಪ್ತಿವರೆಗೆ ನನ್ನಯ ಜೊತೆಯಾಗಿ ನೆರಳಾಗಿ ಇರುವಾತ ದೇವನೇ ಯುಗ ಯುಗದಲ್ಲಿ ಇರುವಾತ ನೀನೇ ಪ್ರತಿ ಕ್ಷಣದಲ್ಲಿ.
ಕರ್ತನಲ್ಲಿ ಪ್ರಿಯರೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ಶುಭವಂದನೆಗಳು. ಈ ದಿನ ವಿಶ್ವವಾಣಿ ಪ್ರಸ್ತುತಪಡಿಸುವ ನಿನ್ನ ದಾರಿಗೆ ಬೆಳಕು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇವೆ.
ಈ ದಿನದ ಧ್ಯಾನಕ್ಕೆ ನೇಮಕವಾದ ದೇವರ ವಾಕ್ಯ ಭಾಗವು ಆದಿಕಾಂಡ ಎಂಟನೇ ಅಧ್ಯಾಯ ಒಂಬತ್ತರಿಂದ ಹನ್ನೊಂದು ವಚನಗಳನ್ನು ಓದಿಕೊಳ್ಳೋಣ. ನೀರು ಭೂಮಿಯ ಮೇಲೆಲ್ಲ ಇರುವುದರಿಂದ ಪಾರಿವಾಳವು ಕಾಲಿಡುವುದಕ್ಕೆ ಸ್ಥಳವನ್ನು ಎಲ್ಲಿಯೂ ಕಾಣದೆ ತಿರುಗಿ ನಾವೆಗೆ ಬಂತು. ನೋಹನು ಕೈಚಾಚಿ ಅದನ್ನು ಹಿಡಿದು ನಾವೆಯಲ್ಲಿ ತನ್ನ ಬಳಿಗೆ ತೆಗೆದುಕೊಂಡನು. ಅವನು ಇನ್ನೂ ಏಳು ದಿವಸ ತಡೆದು ಪಾರಿವಾಳವನ್ನು ತಿರುಗಿ ಹೊರಕ್ಕೆ ಬಿಟ್ಟನು. ಸಂಜೆಯಲ್ಲಿ ಆ ಪಾರಿವಾಳವು ಅವನ ಬಳಿಗೆ ತಿರುಗಿ ಬರಲು, ಆಹಾ, ಅದರ ಬಾಯಲ್ಲಿ ಎಣ್ಣೆ ಮರದ ಹೊಸ ಚಿಗುರು ಇತ್ತು. ನೋಹನು ಅದನ್ನು ನೋಡಿ ನೀರು ಭೂಮಿಯ ಮೇಲಿಂದ ಹರಿದು ಇಳಿದು ಹೋಯಿತು ಎಂದು ತಿಳುಕೊಂಡನು. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ.
ನಮಗೆ ನಿತ್ಯ ಜೀವವನ್ನು ಕೊಡುತ್ತೇನೆ ಎಂಬುದಾಗಿ ವಾಗ್ದಾನ ಮಾಡಿರುವ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಅತಿಶಯವಾದ ನಾಮದಲ್ಲಿ ತಂದೆಯಾದ ದೇವರಿಗೆ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ತಂದೆಯಾದ ದೇವರಿಂದಲೂ ಕರ್ತನಾದ ಯೇಸು ಕ್ರಿಸ್ತನಿಂದಲೂ ನಿಮ್ಮೆಲ್ಲರಿಗೂ ಶುಭವೂ ಕೃಪೆಯೂ ಸಮಾಧಾನವೂ ಉಂಟಾಗಲಿ.
ಕರ್ತನಲ್ಲಿ ಪ್ರಿಯರೇ, ಕಳೆದ ಎರಡು ವಾರಗಳಿಂದ ನಾವು ಎಣ್ಣೆ ಮರದ ಕುರಿತು ಧ್ಯಾನ ಮಾಡುತ್ತಾ ಬಂದಿದ್ದೇವೆ. ಈ ದಿನವೂ ಕೂಡ ನಮ್ಮ ಧ್ಯಾನವನ್ನು ಮುಂದುವರಿಸುತ್ತಾ ಎಣ್ಣೆ ಮರದ ಕುರಿತು ಇನ್ನೊಂದು ವಿಚಾರವನ್ನು ತಿಳಿದುಕೊಳ್ಳೋಣ. ಈ ದಿನ ಓದಿರುವಂಥ ವಾಕ್ಯ ಭಾಗದಲ್ಲಿ ಆದಿಕಾಂಡ ಎಂಟನೇ ಅಧ್ಯಾಯ ಒಂಬತ್ತರಿಂದ ಹನ್ನೊಂದು ವಚನಗಳಲ್ಲಿ ಗಮನಿಸುವುದಾದರೆ, ಈ ಎಣ್ಣೆ ಮರ ಅಳಿದು ಹೋಗದ ಜೀವಿತಕ್ಕೆ ಅಥವಾ ಶಾಶ್ವತವಾದ ಜೀವಿತಕ್ಕೆ ಗುರುತಾಗಿ ಕಂಡುಬರುವಂಥದ್ದಾಗಿದೆ. ಪ್ರಿಯರೇ, ಭೂಮಿಯ ಮೇಲೆ ಸುಮಾರು ನೂರ ಐವತ್ತು ದಿನಗಳವರೆಗೂ ನೀರಿನಿಂದ ಆವರಿಸಲ್ಪಟ್ಟಿತ್ತು. ಏಳನೇ ತಿಂಗಳಿನ ಹದಿನೇಳನೇ ದಿನದಲ್ಲಿ ನಾವೆಯು ಅರಾರಟ್ ಸೀಮೆಯ ಬೆಟ್ಟಗಳಲ್ಲಿ ನಿಂತಿತು. ಆಗ ನೋಹನು ಭೂಮಿಯ ಮೇಲೆ ನೀರು ಇಳಿಯಿತೋ ಇಲ್ಲವೋ ಎಂದು ತಿಳಿದುಕೊಳ್ಳುವುದಕ್ಕಾಗಿ ಮೊದಲು ಕಾಗೆಯನ್ನು ಹೊರಗೆ ಬಿಟ್ಟನು. ಕಾಗೆಯಿಂದ ಯಾವ ಸಹಾಯವೂ ದೊರೆಯದೇ ಇದ್ದಾಗ ನಂತರ ಪಾರಿವಾಳವನ್ನು ಹೊರಗೆ ಬಿಟ್ಟನು. ಸಂಜೆಯಲ್ಲಿ ಆ ಪಾರಿವಾಳವು ನೋಹನ ಬಳಿಗೆ ಹಿಂತಿರುಗಿ ಬರಲು ಅದರ ಬಾಯಲ್ಲಿ ಎಣ್ಣೆ ಮರದ ಹೊಸ ಚಿಗುರು ಇತ್ತು. ನೋಹನು ಅದನ್ನು ನೋಡಿ ನೀರು ಭೂಮಿಯ ಮೇಲಿನಿಂದ ಹರಿದು ಇಳಿದು ಹೋಯಿತು ಎಂದು ತಿಳಿದುಕೊಂಡನು. ಪ್ರಿಯರೇ, ಇಲ್ಲಿ ನಾವು ಗಮನಿಸಬೇಕಾದ ಸಂಗತಿ ಯಾವುದೆಂದರೆ, ಸುಮಾರು ನೂರ ಐವತ್ತು ದಿನಗಳು ಭೂಮಿಯ ಮೇಲೆ ನೀರು ಆವರಿಸಿಕೊಂಡಿತ್ತು. ಆ ನೀರು ಬೆಟ್ಟ ಪರ್ವತಗಳಿಗಿಂತಲೂ ಹದಿನೈದು ಮೊಳ ಹೆಚ್ಚಾಗಿದ್ದರಿಂದ ಭೂಮಿಯ ಮೇಲಿನ ಎಲ್ಲಾ ಬೆಟ್ಟಗುಡ್ಡಗಳು ಪರ್ವತಗಳು ಮುಚ್ಚಿ ಹೋಗಿದ್ದವು. ಅಂದರೆ ನೂರ ಐವತ್ತು ದಿನಗಳವರೆಗೂ ಎಲ್ಲಾ ಮರಗಳು ನೀರಿನಲ್ಲಿ ಮುಚ್ಚಲ್ಪಟ್ಟು ಕೊಳೆತು ನಾಶವಾಗಿ ಹೋಗಿದ್ದವು. ಆದರೆ ಎಣ್ಣೆ ಮರ ಮಾತ್ರ ಜೀವಂತವಾಗಿ ಇತ್ತು. ಯಾವಾಗ ನೀರು ಭೂಮಿ ಮೇಲಿನಿಂದ ಕಡಿಮೆಯಾಯಿತೋ ಆಗ ಆ ಎಣ್ಣೆ ಮರ ಮತ್ತೆ ಚಿಗುರುವುದಕ್ಕೆ ಪ್ರಾರಂಭ ಮಾಡಿತು. ಎಂಥ ಅದ್ಭುತವಲ್ಲವೇ? ಹೌದು, ಇದು ಅದ್ಭುತವೇ ಸರಿ. ಪ್ರಿಯರೇ, ಈ ಎಣ್ಣೆ ಮರವನ್ನು ಕಡಿದು ನೆಲಸಮ ಮಾಡಿದರು, ಈ ಮರವನ್ನು ಬುಡ ಸಮೇತ ಸುಟ್ಟು ಬಿಟ್ಟರು. ಭೂಮಿಯಲ್ಲಿರುವ ಸಣ್ಣ ಸಣ್ಣ ಬೇರುಗಳು ಮತ್ತೆ ಮತ್ತೆ ಚಿಗುರಿ ಬೆಳೆದು ದೊಡ್ಡ ಹೆಮ್ಮರವಾಗಿ ನಿಂತು ಬಿಡುತ್ತವೆ. ಮತ್ತು ಈ ಮರ ತುಂಬಾ ದೀರ್ಘಾಯಸ್ಸು ಹೊಂದಿರುವ ಮರ, ಸಾವಿರಾರು ವರ್ಷಗಳವರೆಗೂ ಅಳಿಯದೆ ಉಳಿದು ಬೆಳೆದು ನಿಲ್ಲುವ ಮರ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕಾಲದಲ್ಲಿ ಆತನು ಬಹಳವಾಗಿ ಪ್ರೀತಿಸಿ ಪ್ರಾರ್ಥನೆಗಾಗಿ ಪ್ರತ್ಯೇಕಿಸಿಕೊಂಡಂತ ಸ್ಥಳ ಇಸ್ರಾಯೇಲ್ ದೇಶದ ಗೆತ್ಸೆಮನೆ ತೋಟದಲ್ಲಿನ ಎಣ್ಣೆ ಮರಗಳು ಇಂದಿಗೂ ಜೀವಂತವಾಗಿವೆ. ಆದುದರಿಂದಲೇ ಇಸ್ರಾಯೇಲರನ್ನು ಮತ್ತು ದೇವಜನರಾದ ಕ್ರೈಸ್ತರನ್ನು ದೇವರ ವಾಕ್ಯದಲ್ಲಿ ಎಣ್ಣೆ ಮರಕ್ಕೆ ಹೋಲಿಸಲಾಗಿದೆ. ಯಾಕೆಂದರೆ ಯಾರು ಕರ್ತನಾದ ಯೇಸು ಕ್ರಿಸ್ತನನ್ನು ತಮ್ಮ ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿಕೊಳ್ಳುತ್ತಾರೋ ಅವರು ಅಳಿದು ಹೋಗದ ಶಾಶ್ವತವಾದ ಜೀವಿತವನ್ನು ಹೊಂದಿಕೊಳ್ಳುತ್ತಾರೆ ಎನ್ನುವುದಕ್ಕೆ ಇದು ಸೂಚನೆಯಾಗಿದೆ. ನಾವು ದೇವರ ವಾಕ್ಯದಲ್ಲಿ ಒಂದು ವೇಳೆ ಗಮನಿಸುವುದಾದರೆ, ದೇವಜನರಾದ ಇಸ್ರಾಯೇಲರ ಮೇಲೆ ಐಗುಪ್ತ್ಯರು, ಅಶೂರ್ಯರು, ಬಾಬೆಲಿನವರು, ಮೇದ್ಯರು, ಪಾರಸಿಯರು, ಗ್ರೀಕರು, ರೋಮನ್ನರು ಹಾಗೂ ಜರ್ಮನಿಯ ಸರ್ವಾಧಿಕಾರಿಯಾಗಿದ್ದ ಹಿಟ್ಲರ್ ಕೂಡ ಇಸ್ರಾಯೇಲ್ಯರನ್ನು ಭೂಮಿಯ ಮೇಲೆ ಇಲ್ಲದಂತೆ ಸಂಪೂರ್ಣವಾಗಿ ನಾಶ ಮಾಡುವುದಕ್ಕಾಗಿ ಮಾರಣ ಹೋಮಗಳನ್ನೇ ನಡೆಸಿದರು. ಆದರೂ ಈ ದಿನಗಳಲ್ಲಿ ಇಸ್ರಾಯೇಲ್ ದೇಶ ಮತ್ತೆ ಬೆಳೆದು ಪ್ರಪಂಚದ ಮಧ್ಯದಲ್ಲಿ ಹೆಮ್ಮರವಾಗಿ ನಿಂತಿದೆ. ಇಸ್ರಾಯೇಲ್ಯರನ್ನು ಸಂಪೂರ್ಣವಾಗಿ ನಾಶ ಮಾಡುವುದಕ್ಕಾಗಿ ಸೊಂಟ ಕಟ್ಟಿ ನಿಂತಂತ ಸಾಮ್ರಾಟನಾಗಲಿ ಸಾಮ್ರಾಜ್ಯವಾಗಲಿ ಈ ದಿನ ಪ್ರಪಂಚದಲ್ಲಿ ಹೇಳ ಹೆಸರಿಲ್ಲದೆ ಕಣ್ಮರೆಯಾಗಿ ಹೋಗಿವೆ. ಈ ದಿನಗಳಲ್ಲಿಯೂ ದೇವಜನರಾದ ನಮ್ಮ ಜೀವಿತದಲ್ಲಿಯೂ ಅನೇಕ ಹಿಂಸೆಗಳು, ಶ್ರಮೆ, ಸಂಕಟಗಳು ಬಂದಾಗಿಯೂ ನಾವು ನಮ್ಮ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ಜೀವಿಸುವುದರಿಂದ ಯಾರು ನಮ್ಮನ್ನು ನಾಶ ಮಾಡುವುದಕ್ಕೆ ಸಾಧ್ಯವಿಲ್ಲ. ನಾವು ಮತ್ತೆ ಮತ್ತೆ ಚಿಗುರಿ ಎಣ್ಣೆ ಮರದ ಹಾಗೆ ಬೆಳೆದು ಹೆಮ್ಮರವಾಗಿ ನಿಲ್ಲುವಂಥವರಾಗಿದ್ದೇವೆ. ಯಾಕೆಂದರೆ ನಾವು ಕ್ರಿಸ್ತನಲ್ಲಿರುವುದರಿಂದ ನಮಗೆ ನಾಶನವೇ ಇಲ್ಲ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ನಿನ್ನ ಅತಿ ಪವಿತ್ರವಾದ ನಾಮಕ್ಕೆ ಸ್ತೋತ್ರವುಂಟಾಗಲಿ. ಈ ದಿನ ನಿನ್ನ ಸುಂದರವಾದಂಥ ವಾಕ್ಯದ ಮೂಲಕವಾಗಿ ನಮ್ಮೊಟ್ಟಿಗೆ ಮಾತಾಡುತ್ತಾ ಬಂದಂಥ ವಿಧಾನಕ್ಕಾಗಿ ನಿಮ್ಮನ್ನು ವಂದಿಸುತ್ತೇವೆ. ಯಾವ ರೀತಿಯಾಗಿ ಎಣ್ಣೆ ಮರ ಅಳಿದು ಹೋಗುವುದಿಲ್ಲವೋ ಹಾಗೆ ನಿನ್ನನ್ನು ನಂಬಿರುವಂತ ನಿನ್ನ ಮಕ್ಕಳಾದಂಥ ನಮಗೂ ಕೂಡ ಶಾಶ್ವತವಾದಂಥ ನಿತ್ಯ ಜೀವವನ್ನು ಕೊಡುತ್ತೇನೆಂಬುದಾಗಿ ವಾಗ್ದಾನ ಮಾಡಿದ್ದಿ. ಅದಕ್ಕಾಗಿ ನಿನಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಕರ್ತನೆ, ಈ ವಾಕ್ಯಗಳನ್ನು ಕೇಳಿಸಿಕೊಳ್ತಿರುವಂಥವರಲ್ಲಿ ಯಾರಾದರೂ ನಿನ್ನನ್ನು ನಂಬದೇ ಹೋಗಿದ್ದರೆ ಹಿಂದೆ ಈ ವಾಕ್ಯಗಳನ್ನು ಕೇಳಿ ನಿನ್ನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕಾರ ಮಾಡಿಕೊಂಡು ನಿನ್ನನ್ನು ನಂಬಿ ನಿನ್ನಿಂದ ಸಿಗುವಂತ ನಿತ್ಯ ಜೀವವನ್ನು ಪಡೆದುಕೊಳ್ಳುವಂತೆ ಸಹಾಯ ಮಾಡು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.
ಕಣ್ಣೀರ ಕಡಲಲ್ಲಿ ಕಷ್ಟಗಳ ಕಣಿವೆಯಲಿ ತೀರಕ್ಕೆ ಸೇರಿಸಿ ನನ್ನನ್ನು ಕಾಯುವೆ. ಕಣ್ಣೀರ ಕಡಲಲ್ಲಿ ಕಷ್ಟಗಳ ಕಣಿವೆಯಲಿ ತೀರಕ್ಕೆ ಸೇರಿಸಿ ನನ್ನನ್ನು ಕಾಯುವೆ. ನನ್ನ ಹೆತ್ತ ತಂದೆಯಾಗಿ ಕಣ್ಣೀರು ಒರೆಸುವೆ, ನಿನ್ ಕಣ್ಣ ಗೋಟೆಯಂತೆ ನನ್ನನ್ನು ಕಾಪಾಡಿದೆನೆ. ಇಮ್ಮಾನುವೇಲನಾಗಿ ನೀನಿರುವೆ ನನಗಾಗಿ. ಇರುವಾತ ದೇವನೇ ಯುಗ ಯುಗದಲ್ಲಿ ಇರುವಾತ ನೀನೇ ಪ್ರತಿ ಕ್ಷಣದಲ್ಲಿ ಇರುವೆನೆಂದೇ ಸದಾ ಕಾಲವೂ ಇರುವೆನೆಂದೇಳಿದೆ ಸದಾ ಕಾಲವೂ ಯುಗ ಸಮಾಪ್ತಿವರೆಗೆ ನನ್ನಯ ಜೊತೆಯಾಗಿ ನೆರಳಾಗಿ.
ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಪ್ರಾರ್ಥನಾ ಮನವಿಗಳಿಗಾಗಿ ಪ್ರಾರ್ಥಿಸಲು ವಿಶ್ವವಾಣಿ ಟೋಲ್ ಫ್ರೀ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಏಳು ಸೊನ್ನೆ ಸೊನ್ನೆ ಮೂರು ಮೂರು ಮೂರಕ್ಕೆ ಕರೆ ಮಾಡಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.